Hi hello my besties, welcome to Shreyashasvlogs. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಯಾವ ಒಂದು ಪ್ರಾಡಕ್ಟ್ಸನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಪ್ರತಿಯೊಬ್ಬ ಯೂಟ್ಯೂಬರ್ಸ್ಗೂ ಇದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಬಟ್ ಯಾವುದು ತಗೊಳ್ಬೇಕು ಅನ್ನೋ ಒಂದು ಐಡಿಯಾ ಇರೋದಿಲ್ಲ. ಫಸ್ಟ್ ಆಫ್ ಆಲ್ ಸ್ಟಾರ್ಟಿಂಗ್ ಯೂಟ್ಯೂಬನ್ನು ಸ್ಟಾರ್ಟ್ ಮಾಡಿದವ್ರಿಗೆ ಈ ಒಂದು ರಿಂಗ್ ಲೈಟ್ಸ್ಗಳನ್ನ ಯಾವುದು ತಗೊಳ್ಬೇಕು, ಅದು ಬಜೆಟ್ ಫ್ರೆಂಡ್ಲಿ ಆಗಿರುತ್ತೆ. ಅಷ್ಟೇ ಅದೇ ಸ್ಟಾರ್ಟಿಂಗಿಗೆ ನಾವು ಇದಕ್ಕೆಲ್ಲ ಇನ್ವೆಸ್ಟ್ಮೆಂಟ್ ಮಾಡುವಾಗ ಸ್ವಲ್ಪ ಜಾಗ್ರತೆಯಿಂದ ಈ ಒಂದು Youtube ಸ್ಟಾರ್ಟ್ ಮಾಡೋದಕ್ಕೆ ಬಿಗಿನರ್ಸ್ ಆದರೆ ಈ ರೀತಿಯಾದಂಥ ರಿವ್ಯೂಸ್ಗಳನ್ನ ನೋಡಿ ತಗೊಳ್ಳೋದ್ರಿಂದ ನಿಮಗೂ ಕೂಡ ಕಡಿಮೆ ಬೆಲೆಯಲ್ಲಿ ಈ ರೀತಿಯಾದಂಥ ರಿಂಗ್ ಲೈಟ್ಸ್ಗಳನ್ನ ತಗೊಳ್ಬೋದು. ಬೇರೆ ಕಡೆ ಎಲ್ಲ ನೋಡಿರ್ತೀರ, ತುಂಬ ಅಂದರೆ ತುಂಬಾ ಹೈ ಪ್ರೈಸ್ ಇರುತ್ತೆ. ಬಟ್ ಸ್ಟಾರ್ಟಿಂಗಲ್ಲಿ ಯೂಟ್ಯೂಬರ್ಸ್ಗಳಿಗೆ ಯೂಟ್ಯೂಬ್ನ ಸ್ಟಾರ್ಟ್ ಮಾಡೋದಕ್ಕೂ ಈ ರೀತಿಯಾದಂಥ ಮೆಟೀರಿಯಲ್ಸ್ಗಳಿಗೆ ಬಂಡವಾಳ ಹಾಕೋದಕ್ಕೂ ಕೂಡ ಸ್ವಲ್ಪ ಹಿಂದೆ ಮುಂದೆ ಕೂಡ ನೋಡ್ತೀವಿ. ಯಾಕಂತ ಹೇಳಿದ್ರೆ ಆಲ್ರೆಡಿ ಯೂಟ್ಯೂಬನ್ನು ಇವಾಗ ತಾನೇ ಸ್ಟಾರ್ಟ್ ಮಾಡಿರ್ತೀವಿ, ಇನ್ನೂ ಕೂಡ ಅರ್ನಿಂಗ್ಸ್ ಏನೂ ಮಾಡಿರೋದಿಲ್ಲ. ಬಟ್ ಸ್ಟಾರ್ಟಿಂಗು ವಿಡಿಯೋನ ಸ್ವಲ್ಪ ಕ್ಲಾರಿಟಿಯಾಗಿ ಚೆನ್ನಾಗಿ ಮಾಡಬೇಕು ಅಂತ ಹೇಳಿದ್ರೆ ಸ್ವಲ್ಪ ಕಡಿಮೆ ಬಜೆಟಲ್ಲಿ ರಿಂಗ್ ಲೈಟ್ಗಳನ್ನು ಕೂಡ ಪರ್ಚೇಸ್ ಮಾಡಬೇಕಲ್ವ. ಸೊ ನಾವು ಕೂಡ ಹುಡುಕ್ತಾ ಇರ್ತೀವಿ, ಯಾವುದ್ರಲ್ಲಿ ಕಡಿಮೆ ಇರುತ್ತೆ, ಯಾವುದ್ರಲ್ಲಿ ಚೆನ್ನಾಗಿರುತ್ತೆ, ಚೆನ್ನಾಗಿ ಬರುತ್ತಾ ಇಲ್ವಾ, ವರ್ಕ್ ಆಗುತ್ತಾ ಇಲ್ವಾ ಅಂತ. ಸೊ ನಾನು ಕೂಡ ಯೂಟ್ಯೂಬಲ್ಲಿ ಬಿಗಿನರ್ಸ್ ಆಗಿರೋದ್ರಿಂದ ತುಂಬಾ ಸರ್ಚ್ ಮಾಡಿ ಅದರಲ್ಲೂ ಮೀಶೋದಲ್ಲಿ ಕಡಿಮೆ ಪ್ರೈಸಲ್ಲಿರುವಂತಹ ಈ ಒಂದು ring light ಹಾಗೆಯೇ ಟ್ರೈಪಾಡನ್ನು ತರಿಸಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಅಂತ ಅಂದ್ಕೊಂಡು ಆರ್ಡರನ್ನು ಬುಕ್ ಮಾಡಿದ್ದೆ. ಸೊ ಆರ್ಡರ್ ಕೂಡ ಬಂದಿದೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ವಿಡಿಯೋ ಕೂಡ ಮಾಡ್ತಾ ಇದ್ದೀನಿ. ಅಷ್ಟೇ ಅಲ್ಲದೆ ಯಾರ ಹತ್ರ ಮೊಬೈಲ್ ಇರೋದಿಲ್ಲ ಹೇಳಿ, ಸೊ ಆ ಮೊಬೈಲ್ಗೆ ಬ್ಯಾಕ್ ಪೌಚಾಗಿ ಯೂಸ್ ಮಾಡ್ತೀವಲ್ಲ, ಮೊಬೈಲ್ ಪೌಚನ್ನು ಕೂಡ ಯೂಸ್ ಮಾಡ್ತಾ ಇರ್ತೀವಲ್ವ. ಸೊ ಹೆಣ್ಮಕ್ಳು ಅಂತ ಹೇಳಿದ್ಮೇಲೆ ಸ್ವಲ್ಪ ಫ್ಯಾಷನ್ ಆಗಿರೋದನ್ನು ಕೂಡ ನೋಡಿ ಯೂಸ್ ಮಾಡ್ತೀವಿ. ಈ ರೀತಿಯಾದಂಥ ಮೊಬೈಲ್ದು ಬ್ಯಾಕ್ ಪೌಚ್ಗಳನ್ನು ಯೂಸ್ ಮಾಡೋದ್ರಿಂದ ಸ್ವಲ್ಪ ಸ್ಕ್ರೀನ್ಗೂ ಕೂಡ ಗಾರ್ಡ್ ಆಗಿರುತ್ತೆ, ಹಾಗೆ ಮೊಬೈಲ್ ಬ್ಯಾಕು ಕೂಡ ತುಂಬ ಸೆಕ್ಯೂರ್ ಆಗಿರುತ್ತೆ. ಹಾಗೆ ಈ ರೀತಿಯಾದಂತಹ ಮೊಬೈಲ್ದು ಬ್ಯಾಕ್ ಪೌಚಸ್ಗಳನ್ನ ಬಳಸೋದ್ರಿಂದ ಮೊಬೈಲ್ ಕೂಡ ತುಂಬಾ ಸೆಕ್ಯೂರ್ ಆಗಿರುತ್ತೆ. ಬಿದ್ದರೂ ಕೂಡ ಸ್ಕ್ರೀನ್ಗಳು ಹೊಡೆದೋಗೋದಿಲ್ಲ ಅಥವಾ ಯಾವುದೇ ರೀತಿ ಡ್ಯಾಮೇಜ್ಗಳು ಕೂಡ ಆಗೋದಿಲ್ಲ. ಒಂದು ಮೊಬೈಲ್ ಪೌಚಸನ್ನು ಯೂಸ್ ಮಾಡಿ ನಾನು ಎಷ್ಟೋ ಸಲ ಮೊಬೈಲನ್ನು ಕೂಡ ಬೀಳಿಸಿದ್ದೀನಿ. ಬೈಕಲ್ಲಿ ಹೋಗ್ಬೇಕಾದ್ರೂ ಕೂಡ ಅಷ್ಟೇ, ರೋಡಲ್ಲಿ ಕೂಡ ಬಿದ್ದಿದೆ. ಬಟ್ ಈ ಒಂದು ಮೊಬೈಲ್ ಪೌಚಸನ್ನು ಯೂಸ್ ಮಾಡಿರೋದ್ರಿಂದ ನನಗೆ ಮೊಬೈಲ್ ಕೂಡ ಏನೂ ಆಗಿರಲಿಲ್ಲ, ಸೇಫ್ ಆಗಿಯೇ ನನಗೆ ವಾಪಸ್ ಸಿಕ್ತು. ಯಾವುದೇ ರೀತಿ ಸ್ಕ್ರೀನ್ ಕೂಡ ಏನೂ ಡ್ಯಾಮೇಜ್ ಆಗಿರಲಿಲ್ಲ. ಈ ಒಂದು ಪೌಚ್ ಕೂಡ ನಿಮಗೆ ಉಪಯೋಗ ಆಗ್ಬೋದಂತ ಇವತ್ತಿನ ವಿಡಿಯೋದಲ್ಲಿ ಎರಡು ಆರ್ಡರ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಮೊಬೈಲ್ ಪೌಚಸನ್ನು ಕೂಡ ಅಷ್ಟೇ ಒಂದು 2-3 ವರ್ಷದಿಂದನೇ ಯೂಸ್ ಮಾಡಿದ್ದೀನಿ ಅಂತ ಅನಿಸುತ್ತೆ. ಯೂಸ್ ಮಾಡಿ ನಿಮಗೆ ರಿವ್ಯೂ ಮಾಡ್ತಾ ಇದ್ದೀನಿ. ಆಲ್ರೆಡಿ ಹಳೇದು ಕೂಡ ಆಗಿದೆ ಮೊಬೈಲ್ ಪೌಚು, ಬಟ್ ಅದರಲ್ಲಿ ಡಿಸೈನ್ಗಳು ಕೂಡ ಇದೆ. ಯಾವ ಒಂದು ಕಂಪ್ನಿಯ ಫೋನ್ ಇರುತ್ತೆ ಅದಕ್ಕೆ ತಕ್ಕನಾಗೆ ಈ ರೀತಿಯಾದಂಥ ಬ್ಯಾಕ್ ಪೌಚಸ್ಗಳು ಕೂಡ ಸಿಗುತ್ತೆ, ನೋಡ್ಕೊಂಡು ತಗೊಳ್ಳಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಎರಡು ಆರ್ಡರ್ಸ್ಗಳನ್ನ ಶೇರ್ ಮಾಡ್ತಾ ಇದ್ದೀನಿ. ಯಾವ ಥರ ಇದೆ, ಹೇಗೆ ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದ ಡೀಟೇಲ್ಸನ್ನು ತಿಳಿಸ್ಕೊಡ್ತೀನಿ ಈ ಆರ್ಡರ್ಸ್ಗಳ ಬಗ್ಗೆ. ಅದು ಹೊಸದಾಗಿ ಈ ರೀತಿಯಾದಂಥ ಪ್ರಾಡಕ್ಟ್ಸ್ಗಳನ್ನ ಪರ್ಚೇಸ್ ಮಾಡಬೇಕು ಅಂತ ಹೇಳಿದ್ರೆ ಈ ರೀತಿಯಾದಂಥ ರಿವ್ಯೂಸ್ಗಳನ್ನ ನೋಡಿ ತಗೊಳ್ಳೋದ್ರಿಂದ ನಿಮಗೆ ಟೈಮ್ ಕೂಡ ಸೇವಿಂಗ್ಸ್ ಆಗುತ್ತೆ, ಹಾಗೆಯೇ ಒಳ್ಳೆ ರೀತಿಯ ಕ್ವಾಲಿಟಿ ಆದಂಥ ಪ್ರಾಡಕ್ಟ್ಸ್ಗಳು ಕೂಡ ನಿಮಗೆ ಸಿಗುತ್ತೆ. ಸೊ ಬನ್ನಿ, ತಡ ಮಾಡದೆ ಇವತ್ತಿನ ವಿಡಿಯೋ ಕೂಡ ಶುರು ಮಾಡಿಬಿಡೋಣ.
ವಿಡಿಯೋ ಶುರು ಮಾಡೋದಕ್ಕೂ ಮುಂಚೆ ಯಾರೆಲ್ಲ ಚಾನಲ್ಗೆ ಹೊಸದಾಗಿ ವಿಸಿಟ್ ಆಗಿದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡೋದ್ರಿಂದ ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರೂ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಅಷ್ಟೇ ಅಲ್ಲದೆ ಚಾನಲ್ನಲ್ಲಿ ಬೇರೆ ಥರ Unboxing ರಿವ್ಯೂಸ್ ವೀಡಿಯೋಸ್ಗಳು ಕೂಡ ಇದೆ, ಅದನ್ನು ಕೂಡ ಒಂದ್ಸಲ ಚೆಕ್ ಮಾಡಿ ಯಾವ ರೀತಿಯ ಪ್ರಾಡಕ್ಟ್ಸ್ಗಳು ನಿಮಗೆ ಇಷ್ಟ ಆಗುತ್ತೆ ಅನ್ನೋದನ್ನು ಲಿಂಕ್ಸ್ಗಳನ್ನು ಕೂಡ ಕೊಟ್ಟಿದ್ದೀನಿ. ಒಂದು ಪ್ರಾಡಕ್ಟ್ಸ್ಗಳದ್ದು ಲಿಂಕ್ ಇಲ್ಲ ಅಂತ ಹೇಳಿದ್ರೆ ನನಗೆ ಇನ್ಸ್ಟಾಗ್ರಾಮಲ್ಲಿ DM ಮಾಡಿದ್ರೆ ಅದರ ಲಿಂಕ್ಸ್ಗಳನ್ನು ಕೂಡ ನಿಮಗೆ ಶೇರ್ ಮಾಡ್ತೀನಿ, ನೀವು ಕೂಡ ಪರ್ಚೇಸ್ ಮಾಡ್ಬೋದು. ಸೊ ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನಾನು ಫಸ್ಟಾಗಿ ಬುಕ್ ಮಾಡಿದಂಥ ಆರ್ಡರನ್ನು ಸೈಡಲ್ಲಿ ಸ್ಕ್ರೀನ್ಶಾಟನ್ನು ಹಾಕಿರ್ತೀನಿ, ಚೆಕ್ ಮಾಡಿ. ಈ ಒಂದು ಆರ್ಡರನ್ನು ನಾನು ಬುಕ್ ಮಾಡಿದ್ದು ಆಲ್ರೆಡಿ ಬಂದಿದೆ. ಸೊ ಈ ಒಂದು ಪ್ಯಾಕೇಜಿಂಗನ್ನು ನೋಡಿದ ತಕ್ಷಣ ನನಗಂತೂ ತುಂಬಾ ಇಷ್ಟ ಆಯಿತು. ನೋಡ್ತಾ ಇದ್ದೀರಲ್ವ, ಈ ಒಂದು ರಿಂಗ್ ಲೈಟನ್ನು ನಾವು ಅಂಗಡಿಯಿಂದ ಮನೆಗೆ ತರೋ ತನಕನೇ ತುಂಬ ಕೇರ್ಫುಲ್ಲಾಗಿ ತೊಗೊಂಡು ಬರ್ತೀವಿ. ಅಂಥದ್ರಲ್ಲಿ ಆನ್ಲೈನಲ್ಲಿ ಬುಕ್ ಮಾಡಿದಾಗ ಇದನ್ನು ಮನೆಗೆ ಸೇಫಾಗಿ ಬರೋ ತನಕ ಅವರೆಷ್ಟು ಸೆಕ್ಯೂರಾಗಿ ಪ್ಯಾಕಿಂಗ್ ಮಾಡಿರಬೇಕು ಅನ್ನೋದಕ್ಕೆ ನೋಡ್ತಾ ಇದ್ದೀರಲ್ವ, ತುಂಬ ಅಂದರೆ ತುಂಬಾ ಚೆನ್ನಾಗಿ ಪ್ಯಾಕಿಂಗ್ ಮಾಡಿ ಕಳಿಸಿದ್ದಾರೆ. ಬಟ್ ಒಳಗಡೆ ಪ್ರಾಡಕ್ಟ್ ಯಾವ ಥರ ಇದೆ, ಹೇಗೆ ಬಂದಿದೆ ಅಂತ ಓಪನ್ ಮಾಡಿ ನೋಡೋಣ ಬನ್ನಿ. ಪ್ಯಾಕೇಜಿಂಗ್ ಕೂಡ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ಇದನ್ನು ಈ ಒಂದು ಲೈಟನ್ನು ಯಾವ ಥರ ಕನೆಕ್ಟ್ ಮಾಡೋದು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಹಾಗೆಯೇ ತೋರಿಸಿರೋ ಹಾಗೆ ಇದರಲ್ಲಿ ಚಾರ್ಜಿಂಗನ್ನು ಕೂಡ ಮಾಡಬೇಕಾಗತ್ತೆ ನೀವು. ಸೊ ಈ ಒಂದು ರಿಂಗ್ ಲೈಟನ್ನು ಯಾವ ಥರ ಉಪಯೋಗಿಸಬೇಕು, ಇದರಲ್ಲಿ ಎಷ್ಟು ಶೇಡ್ಸ್ಗಳಿದೆ ಅನ್ನೋದನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೋಡ್ತಾ ಇದ್ದೀರಲ್ವ, ಈ ರೀತಿಯಾದಂಥ ಪ್ಯಾಕೇಜಿಂಗ್ ಇದೆ ಒಳಗಡೆ. Ring fill light. So ಈ ರೀತಿ ಕವರಲ್ಲಿ ಒಳಗಡೆ ಈ ರೀತಿಯಾದಂತಹ ಪ್ಯಾಕೇಜಿಂಗಲ್ಲಿ ಕಳಿಸ್ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು ನೀವು. ವೈರು ಹಾಗೆಯೇ ring light ತುಂಬಾ ಚೆನ್ನಾಗಿದೆ. ring light ಕೂಡ ಇದನ್ನು ಯಾವ ಥರ ಹಾಕೋದು, ಹಾಗೆಯೇ ಇದಕ್ಕೆ ಟೂಲ್ಸ್ಗಳನ್ನು ಕೂಡ ಕೊಟ್ಟಿದ್ದಾರೆ. Youtube ಗೆ ಹೊಸಬ್ರಾಗಿರೋರಿಗೆ ಇದನ್ನೆಲ್ಲ ಹೇಗೆ ಫಿಕ್ಸ್ ಮಾಡಬೇಕು ಅನ್ನೋದೇ ಒಂದು ಕನ್ಫ್ಯೂಷನ್ ಇರುತ್ತೆ. ಸೊ ಅದನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ಕ್ಲಿಯರಾಗಿ ತಿಳಿಸ್ಕೊಡ್ತೀನಿ, ಯಾವ ಥರ ಇದನ್ನು ಅಟ್ಯಾಚ್ ಮಾಡ್ಕೊಳ್ಬೇಕು ಇದಕ್ಕೆ ಅಂತ. ಯಾವುದಕ್ಕೆ ಯಾವ್ದು ಹಾಕ್ಬೇಕಪ್ಪ, ಯಾವ ಥರ ಯೂಸ್ ಮಾಡಬೇಕು ಅನ್ನೋ ಐಡಿಯಾನೇ ಇರೋದಿಲ್ಲ. Youtube ನ್ನು ಶುರು ಮಾಡಿರ್ತೀವಿ, ಯಾವ ರೀತಿಯಾಗಿ ಇದನ್ನು ಯೂಸ್ ಮಾಡಬೇಕು ಅನ್ನೋದು ಕೂಡ ಗೊತ್ತಿರೋದಿಲ್ಲ ಐಡಿಯಾ. ಬಟ್ ಈ ರೀತಿ ವೀಡಿಯೋಸ್ಗಳನ್ನ ನೋಡಿದಾಗ ನಿಮಗೂ ಕೂಡ ಅರ್ಥ ಆಗುತ್ತೆ ಯಾವ ಥರ ಯೂಸ್ ಮಾಡಬೇಕಂತ.
ಇದು ಇದಕ್ಕೆ ಇಲ್ಲಿ ಕೊಟ್ಟಿದ್ದಾರಲ್ವ, ಇದನ್ನು ಹಾಕಬೇಕು. ನೋಡಿದ್ರಲ್ವ, ಫುಲ್ಲು ಟೈಟ್ ಆಗುತ್ತೆ. ಇದನ್ನು ಎಷ್ಟು ಬೇಕಾದ್ರೂ ನೀವು ಯಾವ ಕಡೆ ಬೇಕಾದರೂ ಬೆಂಡ್ ಮಾಡ್ಕೊಳ್ಬೋದು. ಇದನ್ನು ನೀವು ಮೊಬೈಲ್ನ ಇಲ್ಲಿಗೆ ಹೋಲ್ಡ್ ಮಾಡಬೇಕು. ಇಲ್ಲಿ ಇದನ್ನು ಕೊಟ್ಟಿದ್ದಾರಲ್ವ, ಇಲ್ಲಿ ಕೊಟ್ಟಿದ್ದಾರಲ್ವ, ಇದನ್ನು ಹೋಲ್ಡ್ ಮಾಡೋದಷ್ಟೇ. ಇದನ್ನು ಕೂಡ ಅಷ್ಟೇ, ಇಲ್ಲಿ ಹಿಂದಗಡೆ ಇರೋಂಥ ಕ್ಯಾಪನ್ನು ರಿಮೂವ್ ಮಾಡಿ ಇದಕ್ಕೆ ಜಸ್ಟ್ ಈ ಥರ ಹಾಕಬೇಕು. ಫಸ್ಟ್ ಇದನ್ನು ಹಾಕೋಬಿಡಿ ಇಲ್ಲಿಗೆ. ಫಸ್ಟ್ ಇದನ್ನು ಇಲ್ಲಿಗೆ ಹಾಕ್ಕೊಂಡು ಆಮೇಲೆ ಇಲ್ಲಿಗೆ ಫಿಕ್ಸ್ ಮಾಡಿಕೊಂಡು ನೋಡ್ತಾ ಇದ್ದೀರಲ್ವ, ಆಮೇಲಿಂದ ಇದನ್ನು ಫಿಕ್ಸ್ ಮಾಡ್ಕೊಳ್ಳಿ, ಟೈಟ್ ಮಾಡ್ಕೊಳ್ಳಿ ಇದನ್ನು. ಸೊ ನೋಡಿ, ಇವಾಗ ಟೈಟ್ ಆಯಿತು. ಈ ಒಂದು ಇದಕ್ಕೆ ನೀವು ಮೊಬೈಲನ್ನು ಎಷ್ಟು ಬೇಕೋ ಅಷ್ಟು ಸೈಜ್ಗೆ ಫಿಕ್ಸ್ ಮಾಡ್ಕೊಳ್ಬೋದು. ನೋಡಿ, ಈ ಕಡೆ ಬೇಕಂದರೆ ಈ ಕಡೆ ಹೇಳ್ಕೊಳ್ಬೋದು, ಬೇಕು ಅಂತ ಹೇಳಿದರೆ ಈ ಕಡೆ ಸೈಡ್ ಹೇಳ್ಕೊಂಡು ಮೊಬೈಲನ್ನು ಹೋಲ್ಡ್ ಮಾಡಿ ನೀವು ವೀಡಿಯೋಗಳನ್ನ ಮಾಡ್ಬೋದು. ಸೊ ನೋಡ್ತಾ ಇದ್ದೀರಲ್ವ, ಈಗ ಈ ಒಂದು ಇದಕ್ಕೆ ಮೊಬೈಲ್ ಹಾಕೋದಕ್ಕೂ ಕೂಡ ಈ ರೀತಿ ಎಕ್ಸ್ಪ್ಯಾಂಡಬಲ್ ಇರುತ್ತೆ. ಇದಕ್ಕೆ ಮೊಬೈಲನ್ನು ಹಾಕಿ ವಿಡಿಯೋ ಮಾಡೋದಷ್ಟೇ ನೀವು. ಈ ಒಂದು ರಿಂಗ್ ಲೈಟನ್ನು ಯೂಸ್ ಮಾಡಬೇಕಾದ್ರೂ ಅಷ್ಟೇ, ಈ ಒಂದು ಪಿನ್ನನ್ನು ನೀವು ನೋಡ್ತಾ ಇದ್ದೀರಲ್ವ, ಮೊಬೈಲ್ ಹೋಲ್ಡರ್ ಇರುತ್ತಲ್ಲ, ಇದಕ್ಕೆ ಮೊಬೈಲ್ದು ಇದಕ್ಕೆ ಇದನ್ನು ಅಟ್ಯಾಚ್ ಮಾಡಿ ಪಿನ್ನನ್ನು. ನೆಕ್ಸ್ಟು ರಿಂಗ್ ಲೈಟನ್ನು ಚಾರ್ಜ್ಗೆ ಹಾಕ್ಕೊಂಡೇ ನೀವು ಮಾಡಬೇಕು. ಚಾರ್ಜ್ ಇರುತ್ತೇನೋ ನಾವು ಹಾಗೆ ಮಾಡಬೇಕೇನೋ ಅಂತ ಅಂದ್ಕೊಳ್ಬೇಡಿ. ಈ ರೀತಿ ಚಾರ್ಜ್ಗೆ ಹಾಕಿ ಅಲ್ಲಿ ಬಂದಿರೋಂಥ ವೈರನ್ನು ಈ ರೀತಿ ಹೋಲ್ಡರ್ಗೆ ಕನೆಕ್ಟ್ ಮಾಡಿ ಸ್ವಿಚ್ಚನ್ನು ಆನ್ ಮಾಡಿಕೊಂಡು ನೆಕ್ಸ್ಟು ಇದರಲ್ಲಿ ನೋಡಿ, ಇವಾಗ ಲೈಟ್ ಬಂದಿದೆ. ಈ ಥರ ಲೈಟ್ ಬಂದಿದೆ, ಪ್ರಾಡಕ್ಟು ಚೆನ್ನಾಗಿ ಬಂದಿದೆ, ಯಾವುದೇ ರೀತಿ ಡ್ಯಾಮೇಜ್ ಇಲ್ಲದೆ ಅಂತ ಹತ್ತಿದೆಯಲ್ಲ. ಸೊ ಫಸ್ಟ್ ಒನ್ ಬಂದು ಲೈಟ್ ಹತ್ತಿದೆ ಅಲ್ವಾ, ಇದನ್ನು ಪ್ರೆಸ್ ಮಾಡಿದ್ರೆ ಆನ್ ಆ್ಯಂಡ್ ಆಫ್ ಆಗುತ್ತೆ. ನೋಡಿ, ಲೈಟ್ ಬಂತು. ನೋಡ್ತಾ ಇದ್ದೀರಲ್ವ, ನಾನು ಇವಾಗ ವಿತೌಟ್ ಲೈಟಿಂಗ್ಸಲ್ಲಿ ವಿಡಿಯೋನ ಮಾಡ್ತಾ ಇದ್ದೀನಿ. ಬಟ್ ಲೈಟಿಂಗ್ಸನ್ನು ಹಾಕಿದ್ಮೇಲೆ ಯಾವ ರೀತಿ ಚೇಂಜಸ್ ಆಗುತ್ತೆ, ಹಾಗೆಯೇ ಇದರಲ್ಲಿ ಯಾವ ಥರ ಒಂದು ಶೇಡ್ಸ್ಗಳು ಬರುತ್ತೆ ಅನ್ನೋದನ್ನು ತೋರಿಸ್ತೀನಿ ನೋಡಿ. ಜಸ್ಟ್ ಈ ಒಂದು ಬ್ಲೂ ಕಲರ್ ಲೈಟ್ ಇದೆಯಲ್ಲ, ಇದನ್ನು ಆನ್ ಮಾಡಿದ ತಕ್ಷಣ ಲೈಟ್ ಕೂಡ ಬರುತ್ತೆ. ನೋಡಿದ್ರಲ್ವ, ಲೈಟ್ ಕೂಡ ಆನ್ ಆಯಿತು. ಹಾಗೆಯೇ ಇದರಲ್ಲಿ ಪ್ಲಸ್ಸು ಮೈನಸ್ ಅಂತ ಇದೆ ನೋಡಿ, ಮೇಲ್ಗಡೆ ಮತ್ತು ಕೆಳಗಡೆ. ಇದನ್ನು ನಾವು ಪ್ಲಸ್ ಮಾಡ್ತಾ ಹೋದಷ್ಟು ಡಾರ್ಕ್ ಆಗುತ್ತೆ, ಲೈಟ್ ಕಲರು ಡಾರ್ಕ್ ಆಗುತ್ತೆ. ಸೊ ಮೈನಸ್ ಮಾಡ್ತಾ ಹೋದಷ್ಟು ಲೈಟು ಡಿಮ್ ಆಗ್ತಾ ಬರುತ್ತೆ. ಸೊ ನೋಡ್ತಾ ಇದ್ದೀರಲ್ವ, ಲೈಟ್ ಕೂಡ ಅಷ್ಟೇ ಡಿಮ್ ಆಗ್ತಾ ಬರುತ್ತೆ ನೋಡಿ.
ಪ್ಲಸ್ ಮಾಡ್ತಾ ಹೋದಷ್ಟು ಲೈಟಿಂಗ್ಸ್ದು ಎಫೆಕ್ಟು ಜಾಸ್ತಿ ಆಗುತ್ತೆ. ಮಧ್ಯದಲ್ಲಿರುವಂಥ ಬಟನನ್ನು ಪ್ರೆಸ್ ಮಾಡಿದ್ರೆ ನೀವು ನೋಡಿ ಲೈಟಿಂಗ್ಸ್ದು ಕಲರ್ಸ್ಗಳು ಕೂಡ ಚೇಂಜ್ ಆಗುತ್ತೆ. ನೋಡ್ತಾ ಇದ್ದೀರಲ್ವ, ಇಲ್ಲಿ ಮೂರು ರೀತಿಯ ಎಫೆಕ್ಟ್ಸ್ಗಳು ಇದೆ. ಮೂರು ರೀತಿಯ ಎಫೆಕ್ಟ್ಸಲ್ಲಿ ನೀವು ಯಾವುದು ಸೂಟ್ ಆಗುತ್ತೆ ಅದನ್ನು ಹಾಕ್ಕೊಂಡು ನೀವು ವೀಡಿಯೋಸ್ಗಳನ್ನ ಮಾಡ್ಬೋದು. ಈ ಒಂದು ಲೈಟಿಂಗ್ಸ್ಗಳನ್ನ ಉಪಯೋಗಿಸೋದ್ರಿಂದ ಏನು ಬೆನಿಫಿಟ್ಸ್ ಅಂತ ಹೇಳಿದ್ರೆ, ವಿಡಿಯೋ ಆದಷ್ಟು ಕ್ಲಿಯರ್ ಆಗಿ ಬರುತ್ತೆ. ನಾವು ಸ್ಟಾರ್ಟಿಂಗ್ ಯಾರೇ ಆದ್ರೂ ಮೊಬೈಲಲ್ಲಿ ಶೂಟ್ ಮಾಡ್ತಾ ಇರ್ತೀವಿ, ಮೊಬೈಲಲ್ಲಿ ಆ ಸ್ವಲ್ಪ ಕ್ಲಾರಿಟಿ ಇರೋದಿಲ್ಲ. ಕ್ಲಿಯರ್ ಆಗಿರುವಂಥ ಕ್ಯಾಮ್ರಾ ಸೆಟ್ಗಳನ್ನು ತಗೊಳ್ಳೋರಿಗೆ ವಿಡಿಯೋ ತುಂಬ ಕ್ಲಿಯರಾಗಿ ಬರುತ್ತೆ. ಬಟ್ ನಮ್ಮಂಥ ಮಿಡಲ್ ಕ್ಲಾಸ್ ಅವರು ಸ್ವಲ್ಪ ಕಡಿಮೆ ಬಜೆಟಲ್ಲೇ ಮೊಬೈಲ್ಸನ್ನು ತಗೊಂಡಿರ್ತೀವಿ. ಬಟ್ ಅದರಲ್ಲೇ ಕ್ಯಾಮ್ರಾ ಕೂಡ ಸ್ವಲ್ಪ ಕ್ವಾಲಿಟಿ ಕ್ಲಿಯರಾಗಿರೋದಿಲ್ಲ. ಸೊ ಅಂಥ ಸಮಯದಲ್ಲಿ ಈ ರೀತಿಯಾದಂಥ ರಿಂಗ್ ಲೈಟ್ಗಳನ್ನ ಬಳಸ್ಕೊಂಡು ನೀವು ವಿಡಿಯೋ ಮಾಡೋದ್ರಿಂದ ವಿಡಿಯೋ ಕೂಡ ಅಷ್ಟೇ ತುಂಬ ಕ್ಲಿಯರ್ ಆಗಿರುತ್ತೆ. ನಾನು ಇಲ್ಲಿ ತನಕ ring light ಯೂಸ್ ಮಾಡದೇನೆ ವಿಡಿಯೋ ಕೂಡ ಮಾಡ್ತಾ ಇದ್ದೆ. ಬಟ್ ನೋಡೋಣ ಅಂತ ಇದನ್ನು ಕೂಡ ರಿವ್ಯೂ ಮಾಡೋಣ. ಮೀಶೋದಲ್ಲಿ ತುಂಬ ಕಡಿಮೆ ಪ್ರೈಸ್ ಇದೆಯಲ್ಲ, ಬೇರೆ ಕಡೆ ಎಲ್ಲ ಸುಮಾರು ಜನ ತೋರಿಸ್ತಾ ಇರ್ತಾರೆ, ಇಷ್ಟೊಂದು ಕಾಸ್ಟ್ಲಿದೆಲ್ಲ ಇದೆಯಲ್ಲ, ನಾನು ಸ್ವಲ್ಪ ಕಡಿಮೆ ಬಜೆಟಲ್ಲಿ ನೋಡೋಣ ಅಂತ ಬುಕ್ ಮಾಡಿ ತರಿಸಿದ್ದು. ನನಗಂತೂ ತುಂಬ ಇಷ್ಟ ಆಯ್ತಪ್ಪ ಈ ಒಂದು ಆರ್ಡರು. ನೋಡಿದ್ರಲ್ವ ಯಾವ ಥರ ಫಿಕ್ಸ್ ಮಾಡ್ಕೊಳ್ಳೋದು, ಹಾಗೆ ಯಾವ ಥರ ಆನ್ ಆ್ಯಂಡ್ ಆಫ್ ಅಂತ. ಸೊ ಇದನ್ನು ಆಫ್ ಮಾಡಿಬಿಡ್ತೀನಿ. ರಿಂಗ್ ಲೈಟನ್ನು ಯೂಸ್ ಮಾಡಬೇಕಾದ್ರೆ ನೀವು ಕರೆಂಟ್ ಇರಬೇಕು. ಕರೆಂಟ್ ಇದ್ರೇ ನೀವು ಸ್ವಿಚ್ಚನ್ನು ಆನ್ ಮಾಡಿಕೊಂಡು ಯೂಸ್ ಮಾಡ್ಬೋದಷ್ಟೇ. ಇದನ್ನು ಮಾಮೂಲಿ ಬ್ಯಾಟ್ರಿ ಥರ ಚಾರ್ಜ್ ಮಾಡ್ಕೊಂಡು ಏನಾರು ಯೂಸ್ ಮಾಡ್ಬೋದಾ ಅಂತ ಅಂದ್ಕೊಂಡಿದ್ರೆ ಖಂಡಿತ ಇಲ್ಲ. ಅಲ್ಲಿ ಮನೇಲಿ ಕರೆಂಟ್ ಇದೆ ಅಂತ ಅಂದಾಗ ಮಾತ್ರ ಉಪಯೋಗಿಸ್ಬೋದು. ಕರೆಂಟ್ ಇಲ್ಲ ಅಂತ ಹೇಳಿದ್ರೆ ಇದನ್ನು ಯೂಸ್ ಮಾಡೋದಕ್ಕಾಗೋದಿಲ್ಲ. ಸೊ ನೋಡಿದ್ರಲ್ವ, ಇದ್ರ ಜೊತೆ tripod ಕೂಡ ಕಳಿಸ್ಕೊಟ್ಟಿದ್ದಾರೆ. ring light ಮಾತ್ರ ಅಲ್ಲ, ಈ ಒಂದು ಪ್ರೈಸ್ಗೆ ring light ಜೊತೆ ಈ ಒಂದು ಮೊಬೈಲ್ದು ಹೋಲ್ಡರು, ಹಾಗೆಯೇ ಈ ಒಂದು ಟ್ರೈಪೋಡನ್ನು ಕೂಡ ಕಳಿಸ್ಕೊಟ್ಟಿದ್ದಾರೆ. ಇದನ್ನು ಕೂಡ ಓಪನ್ ಮಾಡಿ ತೋರಿಸ್ತೀನಿ ನೋಡಿ ಯಾವ ಥರ ಇದೆ ಅಂತ. ಪ್ಯಾಕೇಜಿಂಗ್ ಮಾತ್ರ ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಎರಡು ಕವರ್ ಇದೆ ಒಳಗಡೆ, ಒಂದು ಮೇಲ್ಗಡೆ ಪ್ಯಾಕೇಜಿಂಗ್ ಆದರೆ ಅದರೊಳಗಡೆ ಒಂದು ಪ್ಯಾಕೇಜಿಂಗ್ ಮಾಡಿ ಕಳಿಸ್ಕೊಟ್ಟಿದ್ದಾರೆ. ಸೊ ನೋಡಿ ಈ ರೀತಿಯಲ್ಲಿದೆ. ಸೊ ನೋಡ್ತಾ ಇದ್ದೀರಲ್ವ, ಈ ಒಂದು ಸ್ಟ್ಯಾಂಡಲ್ಲಿ ಇದನ್ನು ನೀವು ಎಕ್ಸ್ಟೆಂಡ್ ಮಾಡ್ಕೊಳ್ಬೋದು, ಎಷ್ಟು ಬೇಕೋ ಅಷ್ಟು, ಎಷ್ಟು ಹೈಟ್ ಬೇಕೋ ಅಷ್ಟು ಎಕ್ಸ್ಟೆಂಡ್ ಮಾಡ್ಕೊಳ್ಬೋದು. ಹಾಗೆ ಇದು ಕೆಳಗಡೆ tripod ಕೂಡ ಅಷ್ಟೇ, ನೋಡ್ತಾ ಇದ್ದೀರಲ್ವ, ಈ ರೀತಿ ಎಕ್ಸ್ಟೆಂಡ್ ಮಾಡ್ಕೊಳ್ಬೋದು, ಎಷ್ಟು ಅಗಲ ಬೇಕೋ ಅಷ್ಟು, ನಿಮಗೆ ಗ್ರಿಪ್ಪು ಎಷ್ಟು ಬೇಕೋ ಅಷ್ಟನ್ನು ಎಕ್ಸ್ಟೆಂಡ್ ಮಾಡಿಕೊಂಡು ಫಿಕ್ಸ್ ಮಾಡ್ಕೊಳ್ಳೋದು. ತುಂಬ ಚೆನ್ನಾಗಿದೆ ಆರ್ಡರು. Youtube ಬಿಗಿನಿಂಗಲ್ಲಿ ಈ ರೀತಿಯಾದಂಥ ಕಡಿಮೆ ಆದಂತಹ ಬೆಲೆಯಲ್ಲಿ ತಗೊಳ್ಳೋದ್ರಿಂದ ನಿಮಗೂ ಕೂಡ ಸ್ವಲ್ಪ ಅಮೌಂಟ್ ಕೂಡ ಸೇವಿಂಗ್ಸ್ ಆಗುತ್ತೆ. ಮುಂದೆ ಎಲ್ಲ Youtube ಇಂದ ಅರ್ನಿಂಗ್ಸ್ ಮಾಡೋ ಹಾಗಾದ್ಮೇಲೆ ಬೇಕಾದ್ರೆ ಇನ್ನೂ ಚೆನ್ನಾಗಿರೋ ಕ್ವಾಲಿಟಿನಲ್ಲಿ ಟ್ರೈ ಮಾಡ್ಬೋದು. ಸರಿ, ಈ ರೀತಿಯಾದಂತಹ ಸ್ಪೋಡು ಹಾಗೆ ring light ಬೆಟರ್ ಅಂತ ಅನಿಸುತ್ತೆ. ಸೊ ಆರ್ಡರ್ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಆರ್ಡರ್ ಬಂದು ನಾನು ಸೈಡಲ್ಲಿ ಸ್ಕ್ರೀನ್ಶಾಟ್ ಹಾಕಿರ್ತೀನಿ, ಚೆಕ್ ಮಾಡಿ. ಒಂದು ಆರ್ಡರು ಮೊಬೈಲ್ ಇರುವಂಥ ಪ್ರತಿಯೊಬ್ಬರಿಗೂ ಇದು ತುಂಬಾ ಯೂಸ್ ಆಗುತ್ತೆ. ನಾನು ಕೂಡ ಇದನ್ನು 2-3 ವರ್ಷದಿಂದನೇ ಯೂಸ್ ಮಾಡ್ತಾ ಇದ್ದೀನಿ. ಅದನ್ನು ಯೂಸ್ ಮಾಡಿ ತುಂಬಾ ಹಳೇದು ಕೂಡ ಆಗಿದೆ, ಬಟ್ ಆದರೂ ತುಂಬ ಚೆನ್ನಾಗಿದೆ. ಇದನ್ನು ಕೂಡ ಅಷ್ಟೇ ನಾನು ಮೀಶೋದಲ್ಲೇ ಪರ್ಚೇಸ್ ಮಾಡಿದ್ದು. ನೋಡ್ತಾ ಇರ್ಬೋದು, ಈ ರೀತಿಯಾದಂತಹ back pouch ಇದೆ. ಹಾಗೆ ಇಲ್ಲಿ ಯಾವುದೇ ಒಂದು ಕ್ಲಿಪ್ ಅಥವಾ ಯಾವ್ದಾರ ಒಂದು ಕ್ಯಾಶನ್ನು ಇಟ್ಕೊಳ್ಳೋದಕ್ಕೂ ಕೂಡ ನೀವು ಇದರಲ್ಲಿ ಸ್ಪೇಸಸ್ ಇದೆ, ನೋಡ್ತಾ ಇರ್ಬೋದು. ಈ ಕಡೆ ಸ್ಪೇಸಲ್ಲೂ ಕೂಡ ಫ್ರೀ ಬಸ್ಸಲ್ಲಿ ಓಡಾಡಬೇಕಾದ್ರೂ ಈ ಒಂದು ಐಡೆಂಟಿ ಕಾರ್ಡ್ ಆಗಲಿ ಅಥವಾ ಆಧಾರ್ ಕಾರ್ಡ್ ಆಗಲಿ ತಗೊಂಡೋಗ್ಬೇಕು. ಅದನ್ನು ಒಂದು ಕ್ಯಾರಿ ಮಾಡೋದಕ್ಕೂ ಕೂಡ ಒಳ್ಳೆ ಸ್ಪೇಸನ್ನು ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಆರ್ಡರು. ಯೂಸ್ ಮಾಡಿದ್ದೀನಿ ನಾನು ಕೂಡ, ಇದನ್ನು ಯೂಸ್ ಮಾಡಿ ನಿಮಗೆ ರಿವ್ಯೂವನ್ನು ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ, ಆರಾಮಾಗಿ ಯೂಸ್ ಮಾಡ್ಬೋದು. ಹೇಳಿದ್ನಲ್ಲ, 2-3 ಸಲ ಮೊಬೈಲ್ ಬಿದ್ದರೂ ಕೂಡ ಸ್ಕ್ರೀನ್ ಕೂಡ ಏನೂ ಆಗದೆ ಅಷ್ಟು ಸೆಕ್ಯೂರಾಗಿ ಕಾಪಾಡಿದೆ ಇದು. ಒಂದು ಆರ್ಡರ್ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ, ಒಂದು ಸಲ ಟ್ರೈ ಮಾಡಿ. ಇವಾಗ ನೋಡಿರೋ ಅಂಥ ಈ ಎರಡು ಆರ್ಡರ್ಸ್ಗಳನ್ನ ನೀವು ಪರ್ಚೇಸ್ ಮಾಡಬೇಕು ಅಂತ ಹೇಳಿದ್ರೆ ಇದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಇಲ್ಲಾಂದರೆ ಇನ್ಸ್ಟಾಗ್ರಾಮಲ್ಲಿ ನನಗೆ DM ಮಾಡಿ ನಿಮಗೆ ಲಿಂಕನ್ನು ಸೆಂಡ್ ಮಾಡ್ತೀನಿ. ಸೊ ಇವತ್ತಿನ ಈ ಒಂದು ರಿವ್ಯೂ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ. ನೆಕ್ಸ್ಟ್ ಒಂದು ಒಳ್ಳೆ ಕಂಟೆಂಟ್ ಜೊತೆ ನಿಮಗೆ ನಾನು ಮತ್ತೆ ಸಿಗ್ತೀನಿ. Thanks for watching.